ರಾಜ್ಯದಲ್ಲಿ ಮೂಡ ಹಗರಣದ ಕಾವು ಏರುತ್ತಿರುವಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತ್ಯುತ್ತರವಾಗಿ ಕೋವಿಡ್ ವಿಚಾರ ಪ್ರಸ್ತಾಪ ಮಾಡಿದ್ರು. ಇದಕ್ಕೆ ಉತ್ತರ ನೀಡಿದ ಮಾಜಿ ಆರೋಗ್ಯ ಸಚಿವರಾದ ಡಾಕ್ಟರ್ ಸುಧಾಕರ್, ತನಿಖೆಗೆ ಉತ್ತರ ನೀಡ್ತೇವೆ, ನಾನೊಬ್ಬನೇ ಕೋವಿಡ್ ಸನ್ನಿವೇಶವನ್ನ ಎದುರಿಸಿಲ್ಲ, ಪೂರ್ತಿ ಸರ್ಕಾರ ಹಿಂದಿತ್ತು, ನಾವು ಎಲ್ಲಿಗೂ ಓಡಿ ಹೋಗೋದಿಲ್ಲ, ನೂರಾರು ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಹಲವಾರು ಮಂತ್ರಿಗಳು ಸೇವೆಯಲ್ಲಿ ಪಾಲ್ಗೊಂಡಿದ್ರು, ರಾಜ್ಯದ ಜನರಿಗೆ ಸಂಶಯವನ್ನ ಹುಟ್ಟು ಹಾಕಿದ್ದಾರೆ, ವರದಿಯನ್ನ ರಾಜ್ಯದ ಜನರ ಮುಂದೆ ನೀಡಿ yadiyurappa ನವರ ಕಾಲದಲ್ಲಿ ಕೋವಿಡ್ ಹೇಗೆ ನಿರ್ವಹಿಸಿದ್ದೇವೆ ಎಂಬುದು ಗೊತ್ತಾಗುತ್ತದೆ. ಸಿಎಂ ಸಿದ್ದರಾಮಯ್ಯ ಮೂಡ ಹಗರಣವನ್ನ ಮುಚ್ಚಿ ಹಾಕಲು ಈ ವರದಿಯನ್ನ ತಂದಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಸುಧಾಕರ್ ಪರೋಕ್ಷವಾಗಿ ಸಿಎಂ ವಿರುದ್ಧ ಗುಡುಗಿದರು.
ಇವತ್ತು ಇಂಥ ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಷಯ ಕೋವಿಡನ್ನು ನಿರ್ವಹಣೆ ಮಾಡುವಂಥದ್ದು. ಈ ರಾಜ್ಯದ 6 ಕೋಟಿ ಜನರ ಜೀವವನ್ನು ಉಳಿಸಿರುವಂಥ ಒಂದು ದೊಡ್ಡ ಒಂದು ಆಪತ್ತು ಕಾಲದಲ್ಲಿ ನಿರ್ವಹಿಸಿದ ಬಗ್ಗೆ ನೀವೇನು ತನಿಖೆಯನ್ನು ಒಬ್ಬ ರಿಟೈರ್ಡ್ ಜಡ್ಜ್ ಮೂಲಕ ಮಾಡಿಸಿದ್ದೀರಿ, ಅದನ್ನು ಕೂಡ ನಾನು ಸ್ವಾಗತ ಮಾಡಿದ್ದೇನೆ. ಈಗ ಅವರಿಂದ ಮಧ್ಯಂತರ ವರದಿಯನ್ನು ತರಿಸ್ಕೊಂಡಿದ್ದೀರಿ, ಸಂತೋಷ. ಆ ಮಧ್ಯಂತರ ವರದಿಯನ್ನು ಅಧಿಕಾರಿಗಳ ತಂಡಕ್ಕೆ ಕೊಟ್ಟಿದ್ದೀರಿ, ಅದು ಸಂತೋಷ, ಅದಕ್ಕೂ ನಾನು ಸ್ವಾಗತ ಮಾಡ್ತೀನಿ. ನಾನು ಕೂಡ ಆ ಒಂದು ವರದಿ ಈ ರಾಜ್ಯದ ಜನರಿಗೆ ತಲುಪಲಿ ಅಂತೇಳಿ, ಆದಷ್ಟು ಬೇಗ ತಲುಪಲಿ. ಅನೇಕರಿಗೆ ಏನು ಶಂಕೆ ಉಂಟು ಮಾಡೋ ನಿಟ್ಟಿನಲ್ಲಿ ಕೆಲವರು ಮಾತನಾಡಿದ್ದಾರೆ, ಅವ್ರಿಗೂ ಕೂಡ ತಿಳಿಲಿ ಯಾವ ಕಾರ್ಯನಿಷ್ಠೆಯಿಂದ, ಯಾವ ಬದ್ಧತೆಯಿಂದ ಮಾನ್ಯ yadiyurappa ನವ್ರ ಸರ್ಕಾರ, ಮಾನ್ಯ ಬಸವರಾಜ ಬೊಮ್ಮಾಯಿರವರ ನೇತೃತ್ವದ ಸರ್ಕಾರ ಕಾರ್ಯನಿರ್ವಹಿಸಿದೆ ಅಂತೇಳಿ ಈ ರಾಜ್ಯದ ಪ್ರಬುದ್ಧ ಜನರಿಗೆ ತಿಳಿಲಿ ಅಂತೇಳಿ ನನ್ನ ಆಸೆಯೂ ಇದೆ, ನನ್ನ ಒತ್ತಾಸೆಯೂ ಇದೆ. ನೋಡಿಯಪ್ಪ, ನಾನು ಅವ್ರು ಏನು ಹೇಳಿದ್ದಾರೆ ನನಗೇನೂ ಗೊತ್ತಿಲ್ಲ, ಮಧ್ಯಂತರ ವರದಿ ಕೂಡ ನಾನು ಓದಿಲ್ಲ.
ಅಂದರೆ ಕೋವಿಡ್ ಲೂಪ್ ಹೋಲ್ ಸರ್.
ಹಾಗಾಗಿ ಆ ಅಂಕಿ ಅಂಶಗಳಾಗಲಿ, ಯಾರ ವ್ಯಕ್ತಿಗಳ ಮೇಲೆ ಅದು ದೂರು ಬಂದಿದೆ, ತಪ್ಪಿತಸ್ಥರು ಅಂತ ಯಾರ ಮೇಲೆ ಅವರು ಜಸ್ಟಿಸ್ ಅವರು ಹೇಳಿದ್ದಾರೆ, ಅಥವಾ ಈಗಿನ ಅಧಿಕಾರಿಗಳು ಅದನ್ನು ವ್ಯಾಖ್ಯಾನ ಮಾಡ್ತಾರೆ, ಅದೆಲ್ಲ ಬಂದ ಮೇಲೆ ನಾನು ಅದಕ್ಕೆ ಉತ್ತರಿಸಬಲ್ಲೆ. ಈಗ ನನ್ನ ಹತ್ರ ಏನೂ ಇಲ್ಲ. What can I answer?
Sir, ತಾವು ಸಚಿವರಾಗಿದ್ದ
ನಾನೇ ಹೇಳ್ತಾ ಇದ್ದೀನಲ್ಲ, ಇವತ್ತು ಅದಕ್ಕೆ ನಾವೆಲ್ಲ ಕೂಡ ಎದುರು ನೋಡೋಣ. ಅದು ಬಂದ ಮೇಲೆ ನಾವೆಲ್ಲ ಕೂಡ ಚರ್ಚೆ ಮಾಡೋಣ.
Sir, BJP ಮತ್ತು
We are answerable, we are not running away. ನಾವು ಓಡೋಗ್ತಾ ಇದ್ದೀವ? ನಾವೆಲ್ಲ ಇಲ್ಲೇ ಇದ್ದೀವಿ, ಜನರ ಮಧ್ಯೆ ಇದ್ದೀವಿ.
ಸರ್.
ಮಾನ್ಯ yadiyurappa ನವರು ಆದಿಯಿಂದ ಮಾನ್ಯ ಅಶೋಕ್ರವರು, ಅಶ್ವಥ್ ನಾರಾಯಣರವರು, ಮಾನ್ಯ ಬೊಮ್ಮಾಯಿರವರು, ನಾವು ಎಲ್ಲರೂ ಇಲ್ಲೇ ಇದ್ದೀವಿ, ಹ್ಯಾಂಡಲ್ ಮಾಡಿರುವಂಥವ್ರು.
ಮತ್ತು ಎಲ್ಲ ಅಧಿಕಾರಿಗಳು ಏನ್ರಿ ಇದು, ಏನು ಒಬ್ಬ ವ್ಯಕ್ತಿ ಮಾಡುವಂಥ ಕೆಲಸ ಇತ್ತು ಅದು? ಸಾವಿರಾರು ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ, ಹತ್ತಾರು ಮಂತ್ರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಇಡೀ ಸರ್ಕಾರ ಇದನ್ನು ನಿರ್ವಹಿಸುವಂಥ ಪ್ರಾಮಾಣಿಕ ಕೆಲಸ, ಅವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ, ಅವತ್ತಿನ ಕಾರ್ಯದ ಒತ್ತಡಕ್ಕೆ ಅನುಗುಣವಾಗಿ ಇವತ್ತು ಅನೇಕರ ಪ್ರಾಣ ರಕ್ಷಣೆ ಮಾಡುವಂಥ ಸ್ಥಿತಿಯಲ್ಲಿ ನಾವು ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೀವಿ, ಕೆಲವು ನಿರ್ವಹಣಾ ಒಂದು ಕ್ರಮಗಳನ್ನು, ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಅದು ಇವತ್ತು ಪ್ರಶ್ನೆ ಮಾಡಿದ್ದಾರೆ, ಅದರ ಬಗ್ಗೆ ತನಿಖೆಯನ್ನು ಮಾಡಿದ್ದಾರೆ. ಸಂತೋಷ. ಆ ತನಿಖೆಯಿಂದ ಸತ್ಯ ಹೊರಗೆ ಬರಲಿ ಅಂತೇಳಿ ನಾನು ಕೂಡ ಒಬ್ಬ ಸಾಮಾನ್ಯ